ಅವಾಗ ಮಾಡಿದ್ದು ಒಂದೇ, ಬಾಲಗಂಗಾಧರ್ ತಿಲಕ್ ಅವರು ನಮ್ಮ ದೇಶದ ಎಲ್ಲ ಯುವಕರನ್ನ ಒಂದ್ ಕಡೆ ಸೇರಿಸಬೇಕಾಗಿಂತ ಬಂದಾಗ್ಲೇ ನಮ್ಮ ಗಣೇಶ. ಗಣೇಶ ಇಲ್ಲ ಅಂತ ಹೇಳಿದ್ರೆ ಗಣೇಶ ಮೊದಲಿಂದನೂ ಇತ್ತು. ಎಲ್ಲ ಒಂದು ಕಡೆ ದೇಶಾದ್ಯಂತ ಒಂದು ಸಾಮೂಹಿಕವಾಗಿ ನಾವು ಯುವಕರೆಲ್ಲ ಒಂದ್ ಕಡೆ ಸೇರ್ಬೇಕು ಅನ್ನೋದಕ್ಕೋಸ್ಕರ ಬಾಲಗಂಗಾಧರ್ ತಿಲಕ್ ಸೇರ್ತಾರೆ. ಅವ್ರು ನಮ್ಮೆಲ್ಲ ಯುವ ಸಮೂಹ ಸೇರುತ್ತೆ. ಅವಾಗ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರಲ್ಲಿ ಗಣೇಶಗೆ ಏನ್ ಸ್ಟಾರ್ಟ್ ಆಯ್ತಲ್ವಾ, ಸಾವಿರದ ಯಾವಾಗ ಸಾವಿರದ ಎಂಟುನೂರ ಎಪ್ಪತ್ತ್ ಮೂರಲ್ಲಿ ಅಲ್ವಾ, ದೇಶಾದ್ಯಂತ. ಬಹುಶಃ ಈ ಮಟ್ಟಕ್ಕೆ ಗಣೇಶ ಹಬ್ಬ ಯಾರೂ ಅನ್ಕೊಂಡಿರ್ಲಿಲ್ಲ. ಅದು ಮನೆ ಮನೆಯ ಹಬ್ಬ ಆಗೋಗ್ಬಿಡ್ತು ಗಣೇಶನ ಹಬ್ಬ. ಯಾಕಂದ್ರೆ ನಾವು ಕೂಡ ಇದೇ ರೀತಿ ನಿಮ್ ತರನೇ ಕೂತ್ಕೊಂಡು ಚಿಕ್ಕ ಹುಡುಗರಿದ್ದ ಗಣೇಶ ಹಬ್ಬ ವಾರಗಟ್ಟಲೆ ವಿ ಸಿ ಆರ್ ಹಾಕ್ಬಿಟ್ಟು ಅವಾಗೆಲ್ಲ ಕ್ಯಾಸೆಟ್ ಹಾಕ್ತಾ ಇದ್ರು. ಆ ಫಿಲಮ್ಗಳು ಎಲ್ಲಾ ಮನೆಯವರು ಕೂತ್ಕೊಂಡು ನೋಡ್ತಾ ಇದ್ರು. ಸೇರ್ಕೊಂಡು ಮನೆ ಮನೆಯಿಂದ ಚೇರ್ ತಂದು ಶಾಲ್ಗಳು.
ಸಿಬ್ಬಂದಿಗೂ ನನ್ನ ನಮಸ್ಕಾರಗಳು. ಇಷ್ಟೊತ್ತು ಸಾಹೇಬ್ರು ಸಾಹೇಬ್ರ ಬಗ್ಗೆ ಮಾತಾಡ್ಲ, ಅವರು ನಮ್ಮ ನಿಮ್ಮ ಎಲ್ಲರ ಯೋಗಕ್ಷೇಮದ ಬಗ್ಗೆ ಮಾತಾಡಿದ್ರು. ಏಕೆ ಅಂತಂದ್ರೆ ಗಣೇಶ ಹಬ್ಬ ಮಾಡೋದು ಒಬ್ಬ ಮೂರ್ನಾಲ್ಕು ಜನ ಮಾಡುವಂಥದ್ದಲ್ಲ, ಹತ್ತು ಜನ ಸೇರ್ಕೊಂಡು ಮಾಡ್ತೀರಿ. ಮಾಡ್ಬೇಕಾದಾಗ ಏನಾಗುತ್ತೆ, ಒಬ್ಬ ಅದು ಕುಡಿಯೋನಿರ್ತಾನೆ, ಒಬ್ಬ ಅದ್ರಲ್ಲಿ ಇನ್ನೊಂದು ರೀತಿ ಮಾಡ್ಬೇಕು ಅಂತ ಹೇಳ್ತಾನೆ. ಅವಾಗೇನು ನಿಮ್ ನಿಮ್ಮಲ್ಲೇ ಕಾಂಪ್ಲಿಕೇಟ್ ಆಗೋದು ಬೇಡ. ಯಾಕೆಂದ್ರೆ ಎಲ್ಲಾರು ಅನುಸರಿಸ್ಕೊಂಡು ಗಣೇಶ ಹಬ್ಬ ಮಾಡಿದಾಗ ಮಾಡಿದ್ವಿ ಅಂತ ಲೆಕ್ಕ ಬರೋದು. ಇವಾಗ ಏನಾಗುತ್ತೆ, ಒಬ್ಬೊಬ್ರು ಮಾಡಬೇಕು ಅಂದ್ರೆ ಮರ ಇಟ್ಕೊಂಡ್ ಮಾಡ್ಬೇಕಾಗುತ್ತೆ. ರಸ್ತೆ ಸಾಹೇಬ್ ಹೇಳ್ದಂಗೆ ರಸ್ತೆನ ಮೇನ್ ರೋಡಲ್ಲೇ ಇಡ್ತೀವಿ ಅನ್ಕೊಳ್ಳಿ, ಒಂದು ಆಂಬುಲೆನ್ಸ್, ಯಾಕೆಂದ್ರೆ ಇವತ್ತು ಜೀವ ಉಳಿಸುವಂತ ಕೆಲಸ ಮಾಡ್ಬೇಕು, ಆ ಜೀವ ಉಳಿಸೋಣ. ಹಾಗಾಗಿ ಒಂದು ಪಾರ್ಕಲ್ಲೋ ಇಲ್ಲ ಒಂದ್ ಕಡೆ ಇಲ್ಲ ಒಂದು ಯಾವ್ದು ಗಾಡಿ ವೆಹಿಕಲ್ ಓಡಾಡ್ದಿರೋ ತರ ಆ ಜಾಗದಲ್ಲಿ ಇಟ್ಕೋಬೇಕು, ಅದು ಮಾಡ್ಬೇಕು. ಇನ್ನೊಂದು ಏನಂತಂದ್ರೆ, ಮಾಡ್ಸೋದಕ್ಕಿಂತ ಯಾರು ಮಾಡಿಸ್ತಾರೋ ಅದು ದೊಡ್ಡ ತಪ್ಪು, ಅವ್ರ ಶಿಕ್ಷೆ ಎಷ್ಟು ವರ್ಷ ಶಿಕ್ಷೆ ಅಂತಾನೂ ಗೊತ್ತಿಲ್ಲ, ಅದು ಸಾಹೇಬ್ ಹೇಳಿದ್ದಾರೆ. ಅದೊಂದು ಮಾಡ್ಕೊಳ್ಳೋಣ. ಯಾವ ಸಣ್ಣ ಮಕ್ಳು ಯಾರನ್ನು ಕಳ್ಸಕ್ ಹೋಗ್ಬೇಡಿ, ಕಲೆಕ್ಷನ್ ಮಾಡಕ್ ಹೋಗ್ಬೇಡಿ, ಸಾಕು. ನಮ್ಮ ಅಕ್ಕ ಪಕ್ಕದಲ್ಲಿ ನಾವು ನಾವು ಕೂತ್ಬಿಟ್ಕೊಂಡು ನಾವೇ ಮಾಡೋಣ. ಯಾಕಂದ್ರೆ ಗಣೇಶ ಏನು ನಮ್ಗೆ ಆರ್ಕೆಸ್ಟ್ರಾ ಮಾಡಿ ಇಲ್ಲ ಇನ್ನೊಬ್ರು ಕರ್ಸಿ ಹಾರ ಹಾಕಿ ಅಂತ ಹೇಳಲ್ಲ. ಯಾಕೆ ನಮ್ಮ ನಮ್ಮ ಮನಃಶಾಂತಿಗೆ ನಾವು ಗಣೇಶ ಹಬ್ಬ ಮಾಡ್ಬೇಕು, ವರ್ಷ ವರ್ಷ ಮಾಡೋಣ. ಆಮೇಲೆ ಸಾಹೇಬ್ರಿಗೆ ಒಂದು ಮನವಿ ನನ್ನ ಕಡೆಯಿಂದ, ಇವತ್ತು ಕೆ ಬಿ ಏನ್ ಮಾಡಿದ್ದಾರೆ ಅಂತಂದ್ರೆ ಸಣ್ಣ ಸಣ್ಣ ವೈರ್ಗಳ ಒಂದು ಮನೆಗೆ ಒಂದು ಕಂಬಕ್ಕೆ ಹತ್ತತ್ತು ವೈರ್ಗಳು ಹಾಕಿದ್ದಾರೆ. ಅಲ್ಲಿ ಮಕ್ಕಳು ನಿಂತ್ಕೊಂಡಾಗ ಕೈಗೆ ಸಿಗುತ್ತೆ ಕರೆಂಟು. ಅದೊಂದು ದಯವಿಟ್ಟು ಆ ಕೆ ಬಿ ಅವ್ರಿಗೆ ಹೇಳಿದ್ರೆ ಅನುಕೂಲ ಆಗುತ್ತೆ ಸರ್. ಆಮೇಲೆ ಇನ್ನೊಂದು ಏನಂತಂದ್ರೆ ಮರಗಳು, ಎಷ್ಟೋ ಮರಗಳು ಒಣಗಿ ನಿಂತಿದೆ. ಈ ಗಣೇಶ ಹಬ್ಬದಲ್ಲಿ ಮೆರವಣಿಗೆ ಮಾಡ್ಕೊಂಡು ತಗೊಳಗ್ತಾ ಇರ್ತಾರೆ. ಅಂತವ್ರು ಏನಾಗುತ್ತೆ, ಆ ಆರ್ಚಿ ಹೊಡೆದಾಗ, ಆರ್ಚ್ ಹೊಡೆದಾಗ ಮರ ರೆಂಬೆಗಳು ಬಿದ್ದೋಗುತ್ತೆ. ಈಗ ಒಣಗೋಗಿರೋ ಮರಗಳು.